ಕೊಳೆರೋಗ ಹಾಗೂ ಕಡಿಮೆ ಇಳುವರಿಯಿಂದ ಕಂಗೆಟ್ಟಂತಹ ಅಡಕೆ ಬೆಳೆಗಾರರಿಗೆ ಒಂದೆಡೆ ದರ ಕಡಿತದ ಬಿಸಿ ತಟ್ಟಿದ್ರೆ, ಇತ್ತ ವಿದೇಶದಿಂದ ಕಳ್ಳ ಮಾರ್ಗದ ಮೂಲಕ ಆಮದಾಗ್ತಿರುವಂತಹ ಅಡಿಕೆಯಿಂದ ಮಾರುಕಟ್ಟೆಯಲ್ಲಿ ದೇಸಿ ಅಡಿಕೆ ನಿರ್ಲಕ್ಷಿಸಲ್ಪಟ್ಟಿದೆ. ಅಷ್ಟೇ ಅಲ್ಲದೆ ಇದೀಗ ವರ್ತಕರಿಗೂ ತಮ್ಮ ಗುಣಮಟ್ಟದ ಅಡಕೆ ವ್ಯಾಪಾರ ಆಗದಿರುವುದು ತಲೆನೋವಾಗಿ ಪರಿಣಮಿಸಿದೆ. ಇದರ ಜೊತೆಗೆ ಅಡಕೆ ಸಂಸ್ಕರಣಾ ಘಟಕದಲ್ಲಿ ಕೆಲಸ ಮಾಡ್ತಿರುವ ಮಹಿಳೆಯರಿಗೆ ಕೆಲಸ ಇಲ್ಲದೆ ಕಂಗಾಲಾಗಿದ್ದಾರೆ. ಈ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ. ಕರಾವಳಿಯ ಕೃಷಿಕರ ಜೀವನಾಡಿ ಅಡಿಕೆ ಬೆಲೆ. ಇವಿಷ್ಟೇ ಅಲ್ಲ, ಕರಾವಳಿಯ ಆರ್ಥಿಕ ಚೇತರಿಕೆ ಅರ್ಧ ಪಾಲು ಕೊಡುಗೆ ಅಡಿಕೆ ಬೆಳೆಗಾರರದ್ದೇ ಇದೆ. ಅಡಿಕೆಗೆ ಧಾರಣೆ ಕೆಲ ತಿಂಗಳ ಕಾಲ ಹಿಂದೆ ಉತ್ತಮವಾಗಿದ್ರೂ ಕೂಡ ಇದೀಗ ಬರ್ಮಾ, ಭೂತಾನ್ ಭಾಗದಿಂದ ಆಮದಾಗ್ತಿರುವಂತಹ ಅಡಿಕೆಯಿಂದಾಗಿ ನಮ್ಮ ಕರಾವಳಿ ಭಾಗದ ಅಡಿಕೆಗೆ ಬೇಡಿಕೆ ಕುಸಿದಿದೆ. ವಿದೇಶದಿಂದ ಆಮದಾಗ್ತಿರುವಂತಹ ಅಡಿಕೆಯಿಂದಾಗಿ ದೇಸಿ ಅಡಕೆಗಳು ನಿರ್ಲಕ್ಷಿಸಲ್ಪಡ್ತಿದೆ. ವಿದೇಶದಿಂದ ಆಮದಾಗುವ ಅಡಕೆಯ ಪರಿಣಾಮ ಅಡಕೆ ಕೃಷಿಕರು, ವರ್ತಕರು ಹಾಗೂ ಅಡಿಕೆ ಸಂಸ್ಕರಣಾ ಘಟಕದಲ್ಲಿ ಕೆಲಸ ಮಾಡುವಂತಹ ಮಹಿಳೆಯರಿಗೆ ಭಾರೀ ತೊಂದರೆಯುಂಟಾಗಿದೆ. ಹೌದು, ಉತ್ತರ ಭಾರತದಲ್ಲಿ ಕರಾವಳಿ ಅಡಕೆಯನ್ನ ಮೆಚ್ಚಿಕೊಳ್ತಿದ್ದ ಗ್ರಾಹಕರು 80% ವಿದೇಶಿ ಅಡಕೆಗೆ ವಾಲಿದ್ದಾರೆ. 20% ಮಾತ್ರ ದಕ್ಷಿಣ ಭಾರತದ ವಿತರಕರಿಂದ ಪಡೆದುಕೊಳ್ತಿದ್ದಾರೆ. ವಿದೇಶಿ ಅಡಕೆಯಲ್ಲಿ ಪ್ರತಿ ಕೆಜಿಗೆ ಕನಿಷ್ಠ 50ರಿಂದ 60 ರೂಪಾಯಿ ಲಾಭ ಸಿಗ್ತಿರುವುದು ಪ್ರಮುಖ ಕಾರಣ ಎನ್ನಲಾಗಿದೆ. ಈಗ ವಿದೇಶದಿಂದ ಬರ್ತಿರುವಂತಹ ಅಡಕೆಗೆ ಸರಿಯಾಗಿ ಕಡಿವಾಣ ಹಾಕದಿದ್ರೆ ಅಡಕೆ ಮಾರುಕಟ್ಟೆ ಇನ್ನಷ್ಟು ಶೋಚನೀಯ ಸ್ಥಿತಿಗೆ ಇಳಿಯಲಿದೆ. ಇಷ್ಟೇ ಅಲ್ಲ, ಕರ್ನಾಟಕದ ಕರಾವಳಿ ಭಾಗದ ಕೃಷಿಕರು ಉತ್ತಮ ಧಾರಣೆ ಸಿಗದೆ ಕಂಗಾಲಾಗ್ತಿದ್ದಾರೆ. ಇದರ ಜೊತೆಗೆ ಅಡಕೆ ವರ್ತಕರು ತಾವು ಸಂಗ್ರಹಿಸಲ್ಪಟ್ಟಿರುವಂತಹ ಉತ್ತಮ ಗುಣಮಟ್ಟದ ಅಡಕೆಗಳು ವ್ಯಾಪಾರ ಆಗದೆ ತಲೆನೋವಾಗಿ ಪರಿಣಮಿಸಿದೆ. ಇದರಿಂದಾಗಿ ಅಡಕೆ ಸಂಸ್ಕರಣಾ ಘಟಕ ಎಪಿಎಂಸಿಗಳಲ್ಲಿ ಕೆಲಸ ಮಾಡ್ತಿರುವಂತಹ ಅದೆಷ್ಟೋ ಮಹಿಳೆಯರಿಗೆ ಕೆಲಸವೂ ಇಲ್ಲದೆ ಕಂಗಾಲಾಗಿದ್ದಾರೆ. ಇನ್ನು ನಿರಂತರ ಕುಸಿತದ ಪರಿಣಾಮ ಅಡಕೆಗೆ 500 ಆಸುಪಾಸಿನಲ್ಲಿ ಧಾರಣೆ ಇದೀಗ 300 ರೂಪಾಯಿಗೆ ಇಳಿಯುವಂತಾಗಿದೆ. ಅಕ್ಟೋಬರ್ 2023ರಲ್ಲಿ ಹೊಸ ಅಡಿಕೆ ಕೆಜಿಗೆ 250ರಿಂದ 360 ರೂಪಾಯಿ ಧಾರಣೆಯಲ್ಲಿತ್ತು. ಹಳೆ ಅಡಿಕೆ 390ರಿಂದ 450 ರೂಪಾಯಿ ಹಾಗೂ ಡಬಲ್ ಚೋಲ 450ರಿಂದ 485 ರೂಪಾಯಿಗೆ ಖರೀದಿಯಾಗ್ತಿತ್ತು. ಆ ಬಳಿಕ ಹೆಚ್ಚಾಗಬಹುದೆಂಬ ನಿರೀಕ್ಷೆ ಇಟ್ಟುಕೊಂಡಂತಹ ಬೆಳೆಗಾರರಿಗೆ ನಿರಾಸೆ ಕೂಡ ಮೂಡಿದೆ. ಇದರ ನಡುವೆ ವಿದೇಶದಿಂದ ಆಮದಾಗ್ತಿರುವಂತಹ ಅಡಕೆಯಿಂದಾಗಿ ಬರಸಿಡಿಲು ಬಡಿದಂತಾಗಿದೆ. ಇನ್ನು ಚೌತಿಯ ಬಳಿಕ ಹೊಸ ಅಡಿಕೆ ಮಾರುಕಟ್ಟೆಗೆ ಬರಲು ಪ್ರಾರಂಭವಾಗುತ್ತೆ. ಆದರೂ ಅಕ್ಟೋಬರ್ನಿಂದ ಅಡಕೆ ಮಾರುಕಟ್ಟೆ ಘೋಷಣೆ ಮಾಡಲಾಗ್ತಿದೆ. ಈ ವರ್ಷ ಹೊಸ ಅಡಕೆಗೆ 230ರಿಂದ 310 ರೂಪಾಯಿ ನಿಗದಿಯಾಗಿದೆ. ಹಳೆ ಅಡಿಕೆ 330ರಿಂದ 410 ರೂಪಾಯಿ ಇದೆ. ಇನ್ನು ಡಬಲ್ ಚೋಲ್ 350ರಿಂದ 480 ರೂಪಾಯಿ ಇದೆ. ಇನ್ನು ಕೊಳೆ ರೋಗಕ್ಕೆ ತುತ್ತಾಗಿರುವಂತಹ ಕರಿಕೋಟ ಅಡಕೆಗೆ 250 ರೂಪಾಯಿ ಇದ್ದ ಬೆಲೆ ಇದೀಗ 100 ರೂಪಾಯಿಗೆ ಇಳಿಕೆಯಾಗಿದೆ. ಇದೀಗ ವಿದೇಶಿ ಅಡಕೆ ಆಮದಾಗ್ತಿರುವ ಪರಿಣಾಮ ವರ್ತಕರು ಕೃಷಿಕರಿಗೆ ಸರಿಯಾದ ಬೆಲೆಯನ್ನ ನೀಡಲಾಗ್ತಿಲ್ಲ. ಒಂದು ವೇಳೆ ವರ್ತಕರು ತಮ್ಮ ಗುಣಮಟ್ಟದ ಅಡಕೆಯನ್ನ ವ್ಯಾಪಾರ ಮಾಡಿದ್ರೂ ಅವರಿಗೆ ಸರಿಯಾದ ಧಾರಣೆ ಸಿಗ್ತಿಲ್ಲ. ವರ್ತಕರು ವ್ಯಾಪಾರ ಮಾಡಿದ ಅಡಕೆಯಿಂದಾಗಿ ಕೆಲಸದವರಿಗೆ ಕೊಡೋ ಸಂಬಳ ಕೂಡ ಸರಿ ಹೊಂತದೆ. ಹಾಗಾಗಿ ವರ್ತಕರು ಅಡಕೆಯನ್ನ ಸಂಗ್ರಹಿಸಿಕೊಟ್ಟಿದ್ದು ಅದನ್ನ ವ್ಯಾಪಾರ ಮಾಡಲು ಆಗ್ತಿಲ್ಲ.
ಪರಿಣಾಮ ಅಡಕೆ ಸಂಸ್ಕರಣಾ ಘಟಕದಲ್ಲಿ ಕೆಲಸ ಮಾಡುವಂತಹ ಮಹಿಳೆಯರಿಗೂ ಕೆಲಸವಿಲ್ಲದಂತಹ ಸ್ಥಿತಿ ಉಂಟಾಗಿದೆ. ಇವೆಲ್ಲದಕ್ಕೂ ಕಾರಣ ವಿದೇಶದಿಂದ ಆಮದಾಗ್ತಿರುವಂತಹ ಅಡಕೆ ಅಂತಾರೆ ವರ್ತಕರು. ಇನ್ನು ಇತ್ತೀಚೆಗೆ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ವಿದೇಶದಿಂದ ಆಮದಾಗ್ತಿರುವ ಅಡಕೆ ಬಗ್ಗೆ ಧ್ವನಿ ಎತ್ತಿದ್ರು. ಆದರೆ ಯಾವ ಪ್ರಯೋಜನವೂ ಆಗಿಲ್ಲ. ಮುಂದಕ್ಕೆ ವರ್ತಕರೆಲ್ಲ ಸೇರಿ ಸಭೆ ಕರೆದು ಶಾಸಕರು ಸಂಸದರನ್ನ ಭೇಟಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡುವ ಯೋಚನೆಯಲ್ಲಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ವಿದೇಶಿ ಅಡಕೆ ಆಮದಿಗೆ ಬ್ರೇಕ್ ಹಾಕುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಸರ್, ಈಗ ಅಡಿಕೆ ಸೇಲು ಇಲ್ಲ. ಸೇಲು ಹೊರಗಿಂದ ಅಡಿಕೆ ಬರುವ ಕಾರಣ ಇಲ್ಲಿ ಅಡಿಕೆ ಸೇಲಾಗ್ತಾ ಇಲ್ಲ. ಸೇಲಾಗದ ಕಾರಣ ಕೆಲಸದವರಿಗೆ ಕೆಲಸ ಇಲ್ಲ. ಆದ ಕಾರಣ ಇದನ್ನು ರೈತರಿಗೆ ಭಾಳ ತೊಂದರೆ ಆಗ್ತಾ ಉಂಟು. ಆದ ಕಾರಣ ಇದನ್ನು ನೀವು ಮನವರಿಕೆ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ. ನಿಮ್ಮಲ್ಲಿ
ಈಗ ಎಷ್ಟು ಸ್ಟಾಕ್ ಎಲ್ಲ ಉಳಿದಿದೆ ಅಂತ?
ಎಲ್ಲ ಎಲ್ಲ ಅಂಗಡಿಯಲ್ಲಿ ಅಡಿಕೆ ಸ್ಟಾಕ್ ಆಗಿದೆ, ಅವರು ತೆಗಿತಾ ಇಲ್ಲ ಅಡಿಕೆ. ಆದ ಕಾರಣ ಅಡಿಕೆಗೆ ಭಾಳ ರಿಜೆಕ್ಷನ್ ಐಟಮ್ಗೆಲ್ಲ ಭಾಳ ಡೌನ್ ಉಂಟು, ಸೇಲ್ ಆಗ್ತಾಯಿಲ್ಲ ರಿಜೆಕ್ಷನ್ ಐಟಮ್. ಎಲ್ಲ ವರ್ತಕರಿಗೂ ತೊಂದರೆ, ಕೆಲಸದವರಿಗೂ ತೊಂದರೆ, ತರುವ ರೈತರಿಗೂ ಅದಕ್ಕೆ ಬೆಲೆ ಇಲ್ಲ ಅಂತೇಳಿ ಅವರಿಗೂ ಬೇಜಾರಾಗ್ತಾ ಉಂಟು. ನಮಗೆ ಜಾಸ್ತಿ ರೇಟಿಗೆ ತೆಗೆದು ಈಗ ಕಮ್ಮಿಗೆ ತೆಗಿಲಿಕ್ಕೆ ಕಷ್ಟ ಆಗ್ತಾ ಉಂಟು ಅವರಿಂದ. ಅವರು ಕೆಲಸದವರಿಗೆ ಕೊಡುವ ಹಣ ಸಮೇತ ನಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ ರಿಜೆಕ್ಷನಿಗೆ. ಆದ ಕಾರಣ ಇದು ಹೊರಗಿಂದ ಬರುವ ಅಡಿಕೆಯ ಕಾರಣ ಆಗಿ ಇದು ರಿಜೆಕ್ಷನ್ಗೆಲ್ಲ ಭಾಳ ಹೊಡೆತ ಬೀಳ್ತಾ ಉಂಟು.
ಈಗ ಮನವಿ ಮಾಡುವಂಥ ಪ್ರಯತ್ನ ಮಾಡಿದ್ದೀರಾ ಯಾರಿಗಾದರೂ?
ಇಲ್ಲ, ಈಗ ಎಲ್ಲ ಪೇಪರ್ನಲ್ಲಿ ಅದರಲ್ಲಿ ಹೊರಗಿನ ಅಡಿಕೆ ಬರ್ತದೆ ಅಂತೇಳಿ ಎಲ್ಲ ನ್ಯೂಸ್ ಬರ್ತಾ ಉಂಟು. ಅದಕ್ಕೇನು ಕ್ರಮ ಆಗಲಿಲ್ಲ ಇಷ್ಟರ ತನಕ, ಈಗಲೂ ಬರ್ತಾ ಉಂಟು. ಓಕೆ, ಏನು ಮಾತನಾಡಲಿಲ್ಲ.
MP ಅವರಲ್ಲಿ ಏನಾದರೂ, ಬ್ರಿಜೇಶ್ ಚೌಟ ಅವರಲ್ಲಿ ಏನಾದರೂ?
ಈಗ MLA ಒಮ್ಮೆ ಮಾತನಾಡಿದರು, ಈಗ ಅದರ ನಂತರ ಸುದ್ದಿ ಇಲ್ಲ, ನಿಂತಿದೆ ಅಲ್ಲಿಗೆ. ಏನಂತೇಳಿ ನೀವು ಅದನ್ನು ಪ್ರಸಾರ ಮಾಡಲೇಬೇಕು,
ಅಲ್ಲ, ಮುಂದಿನ ಕ್ರಮವಾಗಿ ಏನಾದರೂ ಮಾಡೋ ಪ್ರಯತ್ನ ಮಾಡ್ತೀರಾ?
ನೋಡಬೇಕು. ನಮ್ಮ ವರ್ತಕರ ಇದರಲ್ಲೆಲ್ಲ ಮಾತನಾಡಿ ಏನು ಅಂತೇಳಿ ರೈತರನ್ನೆಲ್ಲ ಸೇರಿಸಿ ಅಂತೇಳಿ ನೋಡಬೇಕು ಮುಂದಕ್ಕೆ ಕ್ರಮ.
ನಿಮ್ಮ ಹೆಸರು?
ಈ ಬರ್ಮ ಮತ್ತು ಭೂತಾನ್ ಈ ದೇಶಗಳಿಂದ ಈಗ ಭಾರತಕ್ಕೆ ಅಡಿಕೆ ಆಮದಾಗ್ತಾ ಇದೆ.
ಭೂತಾನ್.
ಇದರಿಂದ ರೈತರಿಗೆ ಬಹಳ ತೊಂದರೆ ಅಂತ ಆವಾಗವಾಗ ರೈತರು ಅದು ಬರಬಾರ್ದಂತ ಒತ್ತಾಯ ಮಾಡ್ತಾಯಿದ್ರು. ಇದೀಗ ವರ್ತಕರಿಗೆ ತುಂಬ ಅನ್ಯಾಯ ಆಗಿದೆ. ಇದು ಅಲ್ಲಿಂದ ಬಂದ ಅಡಿಕೆಯಿಂದಾಗಿ ಇಲ್ಲಿಯ ಗುಣಮಟ್ಟದ ಅಡಿಕೆ ಕೂಡ ವ್ಯಾಪಾರ ಆಗ್ತಾಯಿಲ್ಲ. ಸುಮಾರು 300 ರೂಪಾಯಿ ಇದ್ದ ಕೆಲವು ಅಡಿಕೆಗಳು ಈಗ 100, 120 ರೂಪಾಯಿಗೆ ವ್ಯಾಪಾರ ಆಗ್ತಾಯಿದೆ. ಸುಮಾರು 200 ರೂಪಾಯಿಯಷ್ಟು ವರ್ತಕರಿಗೆ ನಷ್ಟ ಆಗ್ತಾಯಿದೆ. ಅದರ ಜೊತೆ ಇಲ್ಲಿ ಯಾರು ಆ ಅಡಿಕೆಯನ್ನು ವ್ಯಾಪಾರ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕೆಂದರೆ ಆ ವ್ಯಾಪಾರವೇ ನಿಂತು ಹೋಗಿದೆ ಇಲ್ಲಿ ಅಡಿಕೆದ್ದು. ಇದರಿಂದ ವರ್ತಕರಿಗೆ ಮಾತ್ರ ಅಲ್ಲ, ಇಲ್ಲಿ ಸುಮಾರು ನಮ್ಮ ಪುತ್ತೂರಲ್ಲಿ 1,000ದಷ್ಟು ಮಹಿಳೆಯರು ಕೂಡ ಈ ಅಡಿಕೆ ಸಂಸ್ಕರಣಾ ಘಟಕಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಕೆಲಸ ಇಲ್ಲದೆ ಆಗಿ ಕೆಲವು ಕಡೆ ವಾರಕ್ಕೆ ಒಂದು ದಿನ ಎರಡು ದಿನ ಕೆಲಸ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಇದರಿಂದಾಗಿ ಸಂಪೂರ್ಣವಾಗಿ ನಮ್ಮ ಕರಾವಳಿ ಜಿಲ್ಲೆಗೆ ಬಹಳ ದೊಡ್ಡ ಪೆಟ್ಟು ಬಿದ್ದಿದೆ ಈ ಅಡಿಕೆ ಆಮದಾಗ್ತಾ ಇರೋದ್ರಿಂದ. ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿ ರೈತರಿಗೆ ಆಗುವಂಥ ತೊಂದರೆ ಮತ್ತು ಇಡೀ ಕರಾವಳಿ ಜನತೆಗೆ ಆಗುವಂಥ ತೊಂದರೆ ಇದನ್ನು ನಿಲ್ಲಿಸಬೇಕು ಅಂತ ನಾನು ಸಂಬಂಧಪಟ್ಟ ಜನಪ್ರತಿನಿಧಿಗಳಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.